ಸಿಎಂ ಕಚೇರಿಯಲ್ಲೇ ನಕ್ಸಲರ ಶರಣಾಗತಿ, karnataka ದ ಇತಿಹಾಸದಲ್ಲಿ ಇದೇ ಮೊದಲು. ಇದುವೇ ಈ ಹೊತ್ತಿನ ವಿಶೇಷ. ಶರಣು ಶರಣು, ನಾನು ಶಂಶೀರ್ ಬುಡೋಳಿ.
ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ,
ನಾಲ್ವರು ಮಹಿಳೆಯರು ಮತ್ತು ಇಬ್ಬರು ಪುರುಷರನ್ನ ಒಳಗೊಂಡ ಮಾವೋವಾದಿ ಹೋರಾಟಗಾರರು ರಾಜ್ಯದ ಸಿಎಂ ಸಿದ್ದರಾಮಯ್ಯ ಮುಂದೆ ಇಂದು ಶರಣಾಗಿದ್ದಾರೆ. ಈ ಮೂಲಕ karnataka ದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿ ಇಂತಹದೊಂದು ಘಟನೆಗೆ ಸಿಎಂ ಕಚೇರಿ ಸಾಕ್ಷಿಯಾಗಿದೆ. ಮುಂಡಗಾರು ಲತಾ ನೇತೃತ್ವದಲ್ಲಿ 6 ಮಂದಿ ನಕ್ಸಲರು ಬಂದೂಕಿನ ಹಾದಿಯನ್ನ ತೊರೆದು ಪ್ರಜಾಸತ್ತಾತ್ಮಕ ಹಾದಿಯನ್ನ ತುಳಿಯುವ ಉದ್ದೇಶದಿಂದ ಶರಣಾಗಿದ್ದಾರೆ. ಚಿಕ್ಕಮಗಳೂರಿನ ಶೃಂಗೇರಿ ತಾಲೂಕು ಮುಂಡಗಾರು ಲತಾ, Dakshina kannada ಜಿಲ್ಲೆಯ ಕುತ್ಲೂರಿನ ಸುಂದರಿ, ಬಾಳೆಹೊಳೆಯ ವನಜಾಕ್ಷಿ, ಆಂಧ್ರಪ್ರದೇಶದ ಮಾರೆಪ್ಪ ಅರೋಲಿ ಆಲಿಯಾಸ್ ಜಯಣ್ಣ, ತಮಿಳುನಾಡಿನ ಕೆ ವಸಂತ, ಕೇರಳ ರಾಜ್ಯದ TN Jisha ಇಂದು ಶರಣಾಗತಿಯಾದ ನಕ್ಸಲರು. ಕೆಲ ತಿಂಗಳ ಹಿಂದೆ ನಕ್ಸಲ್ ಮುಖಂಡ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾದ ನಂತರ ಈ ಉಳಿದ ನಕ್ಸಲರನ್ನ ಶರಣಾಗಿಸುವಂತಹ ಒಂದು ಪ್ರಕ್ರಿಯೆಗೆ ವೇಗ ಸಿಕ್ಕಿತ್ತು. ಇದೇ ಬೆನ್ನಲ್ಲಿ ನಕ್ಸಲರ ಶರಣಾಗತಿ ವಿಚಾರದಲ್ಲಿ ಅನೇಕ ಬೆಳವಣಿಗೆ ನಡೆದವು. ಆರಂಭದಲ್ಲಿ ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ 6 ಮಂದಿ ನಕ್ಸಲರು ಶರಣಾಗ್ತಾರೆ ಎಂದು ಹೇಳಲಾಗಿತ್ತು. ಆದರೆ ಕೊನೆ ಹಂತದಲ್ಲಿ ಎಲ್ಲವೂ ಬದಲಾವಣೆಯಾಯಿತು. ಚಿಕ್ಕಮಗಳೂರಿನಿಂದ ನೇರವಾಗಿ ಬೆಂಗಳೂರಿಗೆ ಬಂದು ಸಿಎಂ ಸಿದ್ದರಾಮಯ್ಯ ಮುಂದೆ ಅವರು ಶರಣಾಗಿದ್ದಾರೆ.
ಮುಖ್ಯವಾಹಿನಿಗೆ ಬರಬೇಕಾದಂತ 6 ಜನ ಮತ್ತು ನಾನೀಗಾಗಲೇ ಹೇಳ್ದಂಗೆನೆ ಶಾಂತಿಗಾಗಿ ನಾಗರಿಕರ ವೇದಿಕೆ, ನಕ್ಸಲೀಯ ಪುನರ್ವಸತಿ ಮತ್ತು ಶರಣಾಗತಿಯ ಸಮಿತಿ ಸದಸ್ಯರು, ನಾಗರಿಕ ಸಮಾಜದ ಮುಖಂಡರು ಬರಬೇಕಾದಂಥದ್ದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತೀವವಾದಂತಹ ಆಸಕ್ತಿ ವಹಿಸಿ ಈ ಸರ್ಕಾರದ ಎದುರಿಗೆನೆ ನೀವು ಮುಖ್ಯವಾಹಿನಿಗೆ ಬರಬೇಕು, ನಾನೇ ಖುದ್ದು ನಿಂತು ಈ 6 ಜನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮನ ನಾನೇ ನೆರೆಸ್ಕೊಡ್ತೀನಿ, ನೀವು ನೇರವಾಗಿ ಬೆಂಗಳೂರಿಗೆ ನನ್ನ ಸಮ್ಮುಖದಲ್ಲೇ ಮುಖ್ಯವಾಹಿನಿ ಬರೋ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲಾ ಮುಖಂಡರುಗಳಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನ ಚಿಕ್ಕಮಗಳೂರಿನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.
ಶರಣಾದಂತಹ ಸಂದರ್ಭದಲ್ಲಿ ಮುಂಡಗಾರು ಲತಾ video ಹೇಳಿಕೆಯನ್ನ ನೀಡಿದರು.
ಅದರಲ್ಲಿ ಅವರು ಏನು ಹೇಳಿದ್ರು ಅಂತ ನೋಡೋದಾದ್ರೆ, karnataka, ಕೇರಳ, ತಮಿಳುನಾಡಿನ 6 ಮಂದಿ ಸಮಾಜದ ಮುಖ್ಯವಾಹಿನಿಗೆ ಬರಲು ಒಪ್ಪಿದ್ದೀವಿ. ನಮ್ಮ ಕೊನೆ ಉಸಿರು ಇರುವವರೆಗೂ ಜನಪರ ಹೋರಾಟಕ್ಕೆ ಹಿಂಜರಿಯುವುದಿಲ್ಲ. ಶರಣಾಗತಿ ಅಥವಾ ಪುನರ್ವಸತಿ ಸಮಿತಿ, ಶಾಂತಿಗಾಗಿ ನಾಗರಿಕರ ವೇದಿಕೆಯವರು ಸರ್ಕಾರ ನೀಡಿದಂತಹ ಎಲ್ಲ ಭರವಸೆಗಳನ್ನ ಅರ್ಥ ಮಾಡಿಸಿದ್ದಾರೆ. ಸರ್ಕಾರ ಕೂಡ ನಮ್ಮೆಲ್ಲ ಬೇಡಿಕೆ ಈಡೇರಿಸುವ ಭರವಸೆ ಇದೆ ಅಂತ ಅವರು ಹೇಳಿದ್ದಾರೆ.
ಒಟ್ಟಾರೆ ಇಲ್ಲಿ ಎಲ್ಲ ಸಿಚುವೇಶನ್ ನೋಡಿದಾಗ ಭಾಳ ಪಾಸಿಟಿವ್ ಆಗಿರುವಂಥ ಒಂದು ವಿಷಯ ಅಂತೇಳಿ ನಮಗೆ ಒಂದು ಖುಷಿನ ತಂದಿದೆ. ಅದನ್ನು ನಾವು ಎಲ್ಲರೂ ಕೂಡ ನಾವು ನಮ್ಮ ಎಲ್ಲ ಕಾಮ್ರೇಡ್ಸ್ ಕೂಡ ಅದನ್ನು ನಾವು ಸ್ವಾಗತಿಸ್ತೀವಿ. ಮತ್ತು ನಾವು ಅದನ್ನು ಮುಂದೆ ನಾವು ಜನರ ಮುಂದೆ ಕೂಡ ನಾವು ಅದನ್ನು ಮುಂದೆ ತಗೊಂಡು ಹೋಗೋಕ್ಕೆ ಬಯಸ್ತೀವಿ. ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ಸರ್ಕಾರ ಕೂಡ ಈಡೇರಿಸುತ್ತೆ ಅನ್ನುವಂಥ ನಮಗೆ ಭರವಸೆಯೊಂದಿಗೆ ನಾವು ಸರ್ಕಾರ ಮತ್ತು ಇಲ್ಲಿರುವಂಥ ಏನು ಎಲ್ಲ ಶ್ರಮ ಹಾಕಿದವರು ಎಲ್ಲರೂ ಮತ್ತು ಕಮಿಟಿಗಳ ಎಲ್ಲ ಮೆಂಬರ್ಸು ಕೂಡ, ಎರಡು ಸಮಿತಿಯ ಮೆಂಬರ್ಸು ಕೂಡ ಏನು ಇವಾಗ ಎಲ್ಲ ರೀತಿಯ ಶ್ರಮಗಳನ್ನು ಹಾಕಿ ನಮ್ಮನ್ನು ಒಂದು ಮುಖ್ಯವಾಹಿನಿಗೆ ತಗೊಂಬಂದು ನಾವು ಅಲ್ಲಿ ಏನು ಪ್ರಜಾತಾಂತ್ರಿಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಅಂತೇಳಿ ಏನು ಬಯಸ್ತಿದ್ದಾರೋ ಕಮಿಟಿಯವರು, ಅದೇ ರೀತಿಲಿ ನಾವು ಜನರ ಪರವಾಗಿ ನಾವು ಕೊನೆ ತನಕ ನಿಲ್ತೀವಿ. ಜನರಿಗಾಗಿ ಹೋರಾಟ ಮಾಡಲಿಕ್ಕೆ ಯಾವುದೇ ರೀತಿ ನಾವು ಹಿಂಜರಿಯಲ್ಲ.
ಈಗಾಗಲೇ ಮಹಿಳಾ ಮಾವೋವಾದಿಗಳು 18 ಬೇಡಿಕೆಯನ್ನ ಇಟ್ಟಿದ್ರು. ಅಲ್ಲದೆ ಘನತೆಯಿಂದ ಶರಣಾಗತಿ ಪ್ರಕ್ರಿಯೆಯನ್ನ ಕೈಗೊಳ್ಳಬೇಕೆಂಬಂತಹ ಮನವಿಯನ್ನ ಅವರು ಮಾಡಿದ್ರು. ಇನ್ನು ಶರಣಾದಂತಹ ಮಾವೋವಾದಿಗಳಿಗೆ ಹಣಕಾಸು ಪ್ಯಾಕೇಜ್ ನೀಡ್ತಾ ಇರುವ ಬಗ್ಗೆ bjp ಶಾಸಕ ಸುನಿಲ್ ಕುಮಾರ್ ಆಕ್ಷೇಪವನ್ನ ಎತ್ತಿದ್ದಾರೆ. ಇದು ಏನು ಸಂದೇಶ ಕೊಡ್ತದೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ನಕ್ಸಲರ ಶರಣಾಗತಿ ಪ್ರಕ್ರಿಯೆ ಇಷ್ಟು ವೇಗವಾಗಿ ನಡೆಯೋಕೆ ಏನು ಕಾರಣ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ಮಾತ್ರ ಸೀಮಿತನ? ಇವರು ನಗರಕ್ಕೆ ಬಂದ ನಂತರ ಮತ್ತೆ ಇಲ್ಲಿ ಕಾಡಿಗೆ ಕಳಿಸುವಂತ ರಿಕ್ರೂಟ್ಮೆಂಟ್ ಸೆಂಟರ್ ಅನ್ನು ಮಾಡ್ತಾರೆ. ಅದಕ್ಕೆ ಸಾಹಿತ್ಯ ರೂಪದಲ್ಲಿರ್ಬೋದು ಅಥವಾ ಇನ್ಯಾವುದೋ ಸಂಘಟನೆಯ ಹೆಸರಿನಲ್ಲಿ ಬೇರೆ ಬೇರೆ ರೀತಿಯಾದ ಸಂಘಟನೆಗಳು ಕೂಡ ಉಟ್ಕೊಂಡಿದೆ. ಅದಕ್ಕೆ ನಾನು ಹೇಳುವಂಥದ್ದು, ನಾವು ಹಿಂದನೂ ಕೂಡ ವಿರೋಧ ಮಾಡಿದ್ವಿ. ಇಷ್ಟೇ ಜನ ನಕ್ಸಲರಿದ್ದಾರೆ ಅಂತ ಹೇಳಿ ಸರ್ಕಾರಕ್ಕೆ ಎಲ್ಲಿ ಗೊತ್ತಿದೆ ಹಾಗಾದ್ರೆ?
ಈ 6 ಮಂದಿಯ ಶರಣಾಗತಿ ಮೂಲಕ ಬೀದರ್ನಲ್ಲಿ ಆರಂಭವಾದಂತಹ ರಾಜ್ಯದ ನಕ್ಸಲ್ ಚಟುವಟಿಕೆ ಬಹುತೇಕ ಅಂತ್ಯಗೊಂಡಿದೆ. ಒಂದು ರೀತಿಯಲ್ಲಿ karnataka ರಾಜ್ಯ ಸಂಪೂರ್ಣ ನಕ್ಸಲ್ ಮುಕ್ತವಾಗಿದೆ. ಹಾಗಾದ್ರೆ ಇವತ್ತು ಸಿಎಂ ಮುಂದೆ ಶರಣಾದಂತಹ ನಕ್ಸಲರು ಯಾರು ಎಂಬಂತಹ ಕುತೂಹಲ ನಿಮ್ಮಲ್ಲಿ ಇರಬಹುದು. ಹಾಗಾದ್ರೆ ಬನ್ನಿ ಅವರ ಪರಿಚಯ ನೋಡ್ಕೊಂಡು ಬರೋಣ. ಆರಂಭದಲ್ಲಿ ಕೇಳಿ ಬಂದಂತಹ ಹೆಸರು ಲತಾ ಮುಂಡಗಾರು. ಬುಕಡಿಬೈಲಿನ ಮುಂಡಗಾರು ಗ್ರಾಮದ ನಿವಾಸಿ ಇವರು. ಬಡ ಆದಿವಾಸಿ ದಂಪತಿಯ ದೊಡ್ಡ ಕುಟುಂಬದ ಹೆಣ್ಮಗಳು. ಬಡತನ ಹಾಗೂ ಶಾಲೆಯ ಮಾಸ್ತರರ ಕಿರುಕುಳದಿಂದ 6ನೇ ತರಗತಿಗೆ ಓದನ್ನ ನಿಲ್ಲಿಸಿದ್ರು. ನೂರಾರು ಆದಿವಾಸಿ ಕುಟುಂಬಗಳಂತೆ ಈ ಕುಟುಂಬ ಸಹ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆಯಡಿ ಮನೆಯನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬಂದಾಗ ಅದರ ವಿರುದ್ಧದ ಹೋರಾಟ ನಡೆಸ್ತಾ ಇದ್ದ ಚಳವಳಿಯ ಭಾಗವಾದರು.
ಪ್ರಜಾಸತ್ತಾತ್ಮಕ ಹೋರಾಟಗಳಿಗೆ ಬೆಲೆ ನೀಡದ ಸರ್ಕಾರದ ಧೋರಣೆಗೆ ಬೇಸತ್ತು 2000 ಇಸವಿಯಲ್ಲಿ 18ನೇ ವಯಸ್ಸಿನಲ್ಲಿ ಹೋರಾಟಕ್ಕೆ ಧುಮುಕಿದ್ರು. ಕೇವಲ 6ನೇ ತರಗತಿಯವರೆಗೆ ಓದಿರುವ ಲತಾ ಯೋಜನೆಗಳ ಸ್ಪಷ್ಟತೆ ಹಾಗೂ ಬದ್ಧತೆ ಬೆರಗು ಹುಟ್ಟಿಸುವಂಥದ್ದು. ಈಗಿನ ನಕ್ಸಲ್ ತಂಡದ ನಾಯಕಿ ಎಂದು ಹೇಳ್ಬೋದು. ಲೋಕಮ್ಮ ಆಲಿಯಾಸ್ ಶ್ಯಾಮಲಾ ಹೆಸರಿನ ಈಕೆ ಮಲೆನಾಡಿನ ಭಾಗಗಳಲ್ಲಿ ಲತಾ ಎಂದು ಗುರುತಿಸಿಕೊಂಡಿದ್ರು. ಪೊಲೀಸರಿಗೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿ ಲತಾ ಕೂಡ ಒಬ್ಬರಾಗಿದ್ರು. ಮಲೆನಾಡಿನಲ್ಲಿ ಶೋಷಿತ ದಮನಿತರ ಪರ ಹೋರಾಟ ಮಾಡುವ ಸಲುವಾಗಿ ಬಂದೂಕನ್ನ ಹೆಗಲಿಗೆ ಏರಿಸಿಕೊಂಡಿದ್ರು. ತಮ್ಮ 18ನೇ ವಯಸ್ಸಿನಲ್ಲಿ ಬಂದೂಕನ್ನ ಹಿಡಿದಂತಹ ಲತಾ ಅಂದಿನಿಂದ karnataka ಹಾಗೂ ಕೇರಳದಲ್ಲಿ ಸಂಚರಿಸುವಂತಹ ಮಾವೋವಾದಿ ದಳದಲ್ಲಿ ಗುರುತಿಸಿಕೊಂಡಿದ್ರು. ನಕ್ಸಲ್ ತಂಡದ ನಾಯಕಿಯಾಗಿ ಗುರುತಿಸಿಕೊಂಡ ಬಳಿಕ ಲತಾ ಇವರು ಇಲ್ಲಿಯವರೆಗೂ ಭೂಗತರಾಗಿಯೇ ಇದ್ರು. ಕೇರಳ ಗಡಿಭಾಗದಲ್ಲಿ ನಕ್ಸಲರು ಅಡಗುತಾಣದ ಮೇಲೆ ಪೊಲೀಸರು ಒಮ್ಮೆ ಫೈರಿಂಗ್ ಕೂಡ ನಡೆಸಿದ್ರು. ಈ ಕ್ಯಾಂಪಿನಲ್ಲಿ ಮುಂಡಗಾರು ಲತಾ ಕೂಡ ಇದ್ಲು ಎಂಬಂತಹ ಖಚಿತ ಮಾಹಿತಿ ಅವತ್ತು ಆ ಒಂದು ದಾಳಿ ನಡೆದಿತ್ತು. ಈ ದಾಳಿಯಲ್ಲಿ ಲತಾ ಸಾವನ್ನಪ್ಪಿದ್ದಾರೆ ಎಂದೇ ಅವತ್ತು ಹೇಳಲಾಗಿತ್ತು. ಆದರೆ ಇತ್ತೀಚೆಗೆ ಮಲೆನಾಡಿನಲ್ಲಿ ಲತಾ ಕಾಣಿಸಿಕೊಂಡ ಬಳಿಕ ಆ ಸಾವಿನ ಸುದ್ದಿ ಸುಳ್ಳಾಗಿತ್ತು. ಇನ್ನು ಶರಣಾದಂತಹ ಪ್ರಮುಖ ಎರಡನೇ ಮಹಿಳೆ ಸುಂದರಿ ಕೂತ್ಲೂರು. Dakshina kannada ಜಿಲ್ಲೆಯ ಬೆಳ್ತಂಗಡಿಯ ಕೂತ್ಲೂರಿನ ನಿವಾಸಿ ಸುಂದರಿ ಆದಿವಾಸಿ ಮಹಿಳೆ. ಬಡತನ ಹಾಗೂ ಶಾಲೆ ದೂರ ಇದ್ದುದರಿಂದ 3ನೇ ತರಗತಿಯ ನಂತರ ಶಾಲೆಯನ್ನ ತೊರೆದಿದ್ರು. ಇವರ ಕುಟುಂಬವೂ ಸಹ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆಯಿಂದಾಗಿ ತನ್ನ ಎಲ್ಲವನ್ನ ಕಳೆದುಕೊಳ್ಳುವಂತಹ ಅಪಾಯವನ್ನ ಎದುರಿಸ್ತಾ ಇದ್ರು. ಪ್ರಜಾಸತ್ತಾತ್ಮಕ ಚಳುವಳಿ ಫಲ ನೀಡದೆಂದು ಕಂಡಾಗ ಆಗಿನ ಹಲವರು ಯುವಜನರಂತೆ ಸುಂದರಿಯೂ ಸಹ ಆಯುಧವನ್ನ ಕೈಗೆತ್ತಿಕೊಂಡಿದ್ರು. ತನ್ನ 19ನೇ ವಯಸ್ಸಿನಲ್ಲಿ 2004ರಲ್ಲಿ ಮಾವೋವಾದಿ ಪಕ್ಷದ ಸದಸ್ಯರಾಗಿದ್ದು ಅಂದಿನಿಂದ ಕೇರಳ ಹಾಗೂ karnataka ರಾಜ್ಯದಲ್ಲಿ ಸಂಚರಿಸ್ತಾ ಇರುವ ದಳದ ಭಾಗವಾಗಿದ್ರು. ತನ್ನ ಹಾಗೂ ನೆರೆಹೊರೆಯ ಕುಟುಂಬಗಳ ಮೇಲೆ ಪೊಲೀಸರು ನಡೆಸ್ತಾ ಇದ್ದ ದಾಳಿ ದೌರ್ಜನ್ಯಗಳನ್ನ ಇಂದಿಗೂ ಅವರು ನೋವಿನಿಂದ ನೆನಪಿಸಿಕೊಳ್ತಾರೆ. ಬಳಿಕ ಕೇರಳ ಹಾಗೂ karnataka ದಳದ ಭಾಗವಾಗಿದ್ರು. ತನ್ನ ಹಾಗೂ ನೆರೆಹೊರೆಯ ಕುಟುಂಬಗಳ ಮೇಲೆ ಪೊಲೀಸರು ನಡೆಸ್ತಾ ಇದ್ದಂತಹ ದಾಳಿಯಿಂದ ಅವರು ಕ್ರೌರ್ಯಕ್ಕೆ ಒಳಗಾಗಿದ್ರು. ಹೀಗಾಗಿ ಅವರು ಬಂದೂಕನ್ನ ಹಿಡಿದಿದ್ರು. ಇನ್ನು ಇವತ್ತು ಶರಣಾದಂತಹ ಮಹಿಳೆಯರಲ್ಲಿ ಮತ್ತೊಂದು ಹೆಸರು ವನಜಾಕ್ಷಿ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಬಾಳೆಹೊಳೆ ಗ್ರಾಮದ ಆದಿವಾಸಿ ಮಹಿಳೆ. ಅಂದಹಾಗೆ ವನಜಾಕ್ಷಿ SSLCಯವರೆಗೂ ಓದಿರುವ ಇವರು ಈ ತಂಡದ ಅತಿ ಹಿರಿಯ ಸದಸ್ಯೆ. 1985ರಲ್ಲಿ ಓದನ್ನ ನಿಲ್ಲಿಸಿದ ಈ ಆದಿವಾಸಿ ಮಹಿಳೆ ತನ್ನ ಗ್ರಾಮದಲ್ಲಿ ಸಾರ್ವಜನಿಕ ಜೀವನದ ಭಾಗವಾಗಿ 1992 ಮತ್ತು 1997ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ರು.
8 ಜನ ಮಕ್ಕಳ ದೊಡ್ಡ ಕುಟುಂಬದ ಹೆಣ್ಣು ಮಗಳಾಗಿ ಟೈಪ್ ರೈಟಿಂಗ್ ಕಲಿತು ಹೊಲಿಗೆಯನ್ನ ತಾವು ಉದ್ಯೋಗವನ್ನ ಆಗಿಸಿಕೊಂಡಿದ್ರು. ರಾಜಕೀಯವಾಗಿ ಸಕ್ರಿಯ ಆಗಿದ್ದರೂ ಕೂಡ ಇವರಿಗೆ ಮತ್ತು ಇವರ ಕುಟುಂಬಕ್ಕೆ ಬಲಾಢ್ಯರಿಂದ ತಮ್ಮ ತುಂಡು ಭೂಮಿಯನ್ನ ಉಳಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಪರಿಣಾಮ ಇವರ ತಾಯಿ ಮಾನಸಿಕ ಅಸ್ವಸ್ಥತೆಗೆ ಗುರಿಯಾದರೆ ಓರ್ವ ತಮ್ಮ ಆತ್ಮಹತ್ಯೆಗೆ ಶರಣಾದ. ಅಲ್ಲದೆ ಸುತ್ತಮುತ್ತ ಇದ್ದಂತಹ ಹಲವು ಕುಟುಂಬಗಳು ಸಹ ತಮ್ಮಂತೆ ಬಡತನ ಶೋಷಣೆಗಳಿಗೆ ಬಲಿಯಾಗ್ತಾ ಇದ್ದುದನ್ನು ಕಂಡಂತಹ ವನಜಾಕ್ಷಿ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನೇ ಕಳೆದುಕೊಂಡಿದ್ರು. ಹೀಗಾಗಿ ಆಯುಧ ಹಿಡಿದು ಹೋರಾಟ ಮಾಡುವುದೇ ದಾರಿ ಎಂಬಂತಹ ನಿರ್ಧಾರಕ್ಕೆ ಆ ಕಾಲದಲ್ಲಿ ನಡೀತಾ ಇದ್ದ ಚಳವಳಿಯ ಪ್ರಭಾವದಿಂದಾಗಿ 2000ನೇ ಇಸವಿಯಿಂದ ಮಾವೋವಾದಿ ಪಕ್ಷದ ಭಾಗವಾಗಿದ್ರು. ಅವರು ಇವತ್ತು ಸಿಎಂ ಮುಂದೆ ಶರಣಾಗಿದ್ದಾರೆ. ಇನ್ನು ಶರಣಾದಂತಹ ತಂಡದಲ್ಲಿ ಮತ್ತೊಂದು ಹೆಸರು ಜಿಶಾ. ಜಿಶಾ ತಂಡದಲ್ಲಿನ ಎಲ್ಲರಿಗಿಂತಲೂ ತುಂಬಾ ಚಿಕ್ಕವರು. ಕೇರಳದ ಜಿಶಾ ವಯನಾಡ್ ಜಿಲ್ಲೆಯ ಮಕ್ಕಿಮಲದ ಆದಿವಾಸಿ ಮಹಿಳೆ 8ನೇ ತರಗತಿಯವರೆಗೂ ವಿದ್ಯಾಭ್ಯಾಸ ಮಾಡಿದ್ದಾರೆ. 2018ರಲ್ಲಿ ಕೇರಳದಲ್ಲಿ ಹೋರಾಟದ ಭಾಗವಾಗಿದ್ದು 2023ರಲ್ಲಿ ತಂಡದ ಇತರೆ ಸದಸ್ಯರ ಜೊತೆ ಕೇರಳದಿಂದ ಇವರು karnataka ಕ್ಕೆ ಬಂದಿದ್ರು. ಇನ್ನು ಶರಣಾದಂತಹ ನಕ್ಸಲರಲ್ಲಿ ಮತ್ತೊಂದು ಪ್ರಮುಖ ಹೆಸರು ಜಯಣ್ಣ ಅರೋಲಿ. ಇವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದವರು. ಸೆಕೆಂಡ್ BA ವರೆಗೂ ಓದಿರುವ ದಲಿತ ಯುವಕ ಕಾಲೇಜಿನಲ್ಲಿ ಇರುವಾಗಲೇ ಆ ಸಮಯದಲ್ಲಿ ಆ ಭಾಗದಲ್ಲಿ ನಡೀತಾ ಇದ್ದ ಮಾವೋವಾದಿ ಚಳುವಳಿಯ ಕಡೆ ಆಕರ್ಷಿತರಾದರು. ಆಸಕ್ತಿಯಿಂದ ಆ ಚಳುವಳಿಯನ್ನ ಅವರು ಗಮನಿಸ್ತಾ ಇದ್ರು. ಅವರಿಗೆ ಭಾಸ್ಕರ ಎನ್ಕೌಂಟರ್ ಹತ್ಯೆ ಒಂದು ಶಾಕ್ ಅನ್ನ ಉಂಟು ಮಾಡಿತ್ತು. 2000 ಇಸವಿಯಲ್ಲಿ ತನ್ನ 24ನೇ ವಯಸ್ಸಿನಲ್ಲಿ ಆ ದಳದ ಭಾಗವಾದರು. ಅಂದಿನಿಂದ ಕೇರಳ, karnataka ರಾಜ್ಯದಲ್ಲಿ ಇವರ ಹೋರಾಟದ ಚಟುವಟಿಕೆ ನಡೆದಿದೆ. 2018ರಲ್ಲಿ ಮತ್ತೆ ಅವರು ಚಳವಳಿಗೆ ವಾಪಸ್ಸಾದರು. ಈಗ ಶರಣಾಗಿ ಸರ್ಕಾರ ಪ್ರಕಟ ಮಾಡಿರುವಂತಹ ಪ್ಯಾಕೇಜ್ ಭಾಗವಾಗಿ ತಮಗೆ ಸಂದಾಯ ಆಗಬಹುದಾದ ಹಣದ ಅರ್ಧ ಭಾಗವನ್ನು ತನ್ನ ಹಳ್ಳಿಯ ಶಾಲೆಯ ಅಭಿವೃದ್ಧಿಗಾಗಿ ನೀಡೋಕೆ ಅವರು ತೀರ್ಮಾನ ಮಾಡಿದ್ದಾರೆ. ಇನ್ನು ಶರಣಾದವರಲ್ಲಿ ಮತ್ತೊಂದು ಹೆಸರು ವಸಂತ್ ಅರ್ಕಾಟ್. ತಮಿಳುನಾಡಿನ ವೆಲ್ಲೂರಿನ ವಸಂತ್ ಬಿಟೆಕ್ ಪದವೀಧರ. ವೆಲ್ಲೂರು ಜಿಲ್ಲೆಯ ಅರ್ಕಾಟ್ ಇವರ ಊರು. ಸಮಾಜಮುಖಿ ಚಿಂತನೆಗಳಿಂದ ಪ್ರಭಾವಿತರಾದ ಇವರು ಹೋರಾಟಗಳನ್ನು ಗಮನಿಸ್ತಾ ಬೆಳೆದವರು. ಅದು 2010. 2010ರಲ್ಲಿ ಪದವಿ ಮುಗಿಸಿದ ತಕ್ಷಣ ಇವರು ಹೋರಾಟದ ಭಾಗವಾಗಿದ್ದರು. ಮಿತ ಭಾಷೆಯಾಗಿರುವ ವಸಂತ್ ಮುಖ್ಯವಾಹಿನಿಯನ್ನ ಇದೀಗ ಸೇರಿದ್ದಾರೆ. ಕಾಡಲ್ಲಿ ಇದ್ಕೊಂಡು ಹೋರಾಟ ಮಾಡ್ತಿದ್ದವರು ಇದೀಗ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಹಾಗಾದರೆ ಶರಣಾಗತಿ ಬಳಿಕ ಮುಂದೇನು ಎಂಬಂತಹ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಪ್ರಶ್ನೆ. ಮುಖ್ಯವಾಹಿನಿಗೆ ಬಂದವರಲ್ಲಿ ಎ ವರ್ಗದ ಕೇಸ್ ಇರುವಂತಹ ನಕ್ಸಲರಿಗೆ 7.50 ಲಕ್ಷ ರೂಪಾಯಿ ಮತ್ತು ಬಿ ವರ್ಗದ ಪ್ರಕರಣ ಹೊಂದಿದವರಿಗೆ 4 ಲಕ್ಷ ರೂಪಾಯಿ ಆರ್ಥಿಕ ನೆರವು ಸಿಗುತ್ತೆ. ಅದು 3 ಹಂತಗಳಲ್ಲಿ ಅವರಿಗೆ ದೊರಕುತ್ತೆ. ಅಲ್ಲದೆ ಅವರ ಆಯುಧಗಳನ್ನು ಬಚ್ಚಿಡುವಂತಹ ಡಂಪ್ಗಳನ್ನು ಪತ್ತೆ ಮಾಡೋಕೆ ದಾರಿ ತೋರಿಸುವ ಮಾಹಿತಿಯನ್ನ ನೀಡಿದರೆ ಅದಕ್ಕೂ ಸರ್ಕಾರ ವಿಶೇಷ ಧನವನ್ನ ನೀಡುತ್ತೆ. ಮುಖ್ಯವಾಹಿನಿಗೆ ಬಂದಂತಹ ಬಳಿಕ ಎಲ್ಲರೂ ಕೋರ್ಟಲ್ಲಿ ವಿಚಾರಣೆ ಎದುರಿಸಬೇಕಾಗುತ್ತೆ. ಕೇರಳ ರಾಜ್ಯ, ತಮಿಳುನಾಡಿನಲ್ಲಿ UAPA ರೀತಿಯ ಗಂಭೀರ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಜಾಮೀನು ಸಿಗುವ ತನಕ ಅವರು ಬಂಧನದಲ್ಲಿ ಇರಬೇಕಾಗುತ್ತೆ. ಈ ಎಲ್ಲ ಕೇಸುಗಳನ್ನು ಸೇರಿ ಒಟ್ಟಿಗೆ ವಿಚಾರಣೆ ನಡೆಸಬೇಕೆಂದು ಕೋರ್ಟಿನಲ್ಲಿ ಅರ್ಜಿ ಸಲ್ಲಿಸಿದರೆ ಆಕ್ಷೇಪ ವ್ಯಕ್ತಪಡಿಸುವುದಿಲ್ಲ ಎಂಬಂತಹ ಭರವಸೆಯನ್ನ ಈಗಾಗಲೇ ಸರ್ಕಾರ ನೀಡಿರುವಂಥದ್ದು. ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಬಂಜಗೆರೆ ಜಯಪ್ರಕಾಶ್, ಕೆಪಿ ಶ್ರೀಪಾಲ್, ಪಾರ್ವತೀಶ್, ಶಾಂತಿಗಾಗಿ ನಾಗರಿಕ ವೇದಿಕೆಯ ನೂರು ಶ್ರೀಧರ್, KL Ashok, VS Sridhar, Nagaragere Ramesh, N Venkatesh, Tararao ಇವರ ತಂಡ ರಾಜ್ಯ ಸರ್ಕಾರ ಮತ್ತು ನಕ್ಸಲರ ನಡುವೆ ಮಧ್ಯಸ್ಥಿಕೆ ವಹಿಸಿದಂತಹ ತಂಡದಲ್ಲಿ ಇದ್ದಂತಹ ಪ್ರಮುಖರು. ಈ ಮೂಲಕ ನಕ್ಸಲರ ಶರಣಾಗತಿ ಮೂಲಕ ನಮ್ಮ karnataka ರಾಜ್ಯದಲ್ಲಿ ದೊಡ್ಡ ಬೆಳವಣಿಗೆ ನಡೆದಿರುವಂಥದ್ದು.